ನೀವೇನಾದ್ರು ಹೋದ್ರೆ ಅಲ್ಲಿ ಸಂತೋರ್ ಹೆಂಡತಿ ಬರೋದ್ ಬೇಡ.
ಹೆಂಡತಿ ಕಳಿಸ್ಬೇಡ, ಬಿಗ್ ಬಾಸ್ ಕಳಿಸ್ಬೇಡಿ ಬಿಗ್ ಬಾಸ್ ಅಂತ.
ಊರಲ್ಲಿ ಎಮ್ಮೆ ಕಾಯ್ಕೊಂಡಿದ್ರು, ಕರ್ಕೊಂಬಂದು ಬೆಂಗಳೂರಿಗೆ ಬಿಟ್ಟೆ.
ನಾನು ಊರಲ್ಲಿ ಎಮ್ಮೆ ಕಾಯ್ತಿದ್ದೆ, ಇವನನ್ ಮೈಸೂರು ಅರ್ಜುನ್ ಕಾಯ್ತಿದ್ನ, ಅರ್ಜುನ ಕಾಯ್ತಿದ್ನ. ಅದಾಗ ಇವ್ನ್ ಕ್ವಾಣ ಹೊಡ್ಕೊ ಬರೋದಕ್ಕೆ ಮತ್ ನಾನು ಇವನ್ ಲವ್ ಮಾಡಿದ್ದು. ಇವನ್ಗೋಸ್ಕರ ಅಲ್ಲ, ನನ್ನ ಎಮ್ಮೆಗೆ ಒಳ್ಳೆ ಜೋಡಿ ಸಿಕ್ತಲ್ಲಪ್ಪ ಅಂತ ಅದಕ್ಕೋಸ್ಕರ ನಾನು ಇವನ್ ಇಷ್ಟಪಟ್ಟು. ಎಲ್ಲ ಒಳ್ಳೊಳ್ಳೋರ್ಗೆ ಜೀವನ ಕೊಟ್ರೆ ಇಂಥ ವಿಕಾರವಾಗಿರೋರ್ಗೆ ಯಾರು ಜೀವನ ಕೊಡ್ತಾರೆ?
Big Boss ಇಂದು
ಹೋದ್ರೆ ಅಲ್ಲಿ ಸಂತೋರ್ ಹೆಂಡತಿ ಬರೋದ್ ಬೇಡ.
ಹೆಂಡತಿ ಕಳಿಸ್ಬೇಡ, ಬಿಗ್ ಬಾಸ್ ಕಳಿಸ್ಬೇಡಿ ಬಿಗ್ ಬಾಸ್ ಅಂತ.
ಊರಲ್ಲಿ ಎಮ್ಮೆ ಕಾಯ್ಕೊಂಡಿದ್ರು, ಕರ್ಕೊಂಬಂದು ಬೆಂಗಳೂರಿಗೆ ಬಿಟ್ಟೆ.
ನಾನು ಊರಲ್ಲಿ ಎಮ್ಮೆ ಕಾಯ್ತಿದ್ದೆ, ಇವನನ್ ಮೈಸೂರು ಅರ್ಜುನ್ ಕಾಯ್ತಿದ್ನ, ಅರ್ಜುನ ಕಾಯ್ತಿದ್ನ. ಅದಾಗ ಇವ್ನ್ ಕ್ವಾಣ ಹೊಡ್ಕೊ ಬರೋದಕ್ಕೆ ಮತ್ ನಾನು ಇವನ್ ಲವ್ ಮಾಡಿದ್ದು. ಇವನ್ಗೋಸ್ಕರ ಅಲ್ಲ, ನನ್ನ ಎಮ್ಮೆಗೆ ಒಳ್ಳೆ ಜೋಡಿ ಸಿಕ್ತಲ್ಲಪ್ಪ ಅಂತ ಅದಕ್ಕೋಸ್ಕರ ನಾನು ಇವನ್ ಇಷ್ಟಪಟ್ಟು. ಎಲ್ಲ ಒಳ್ಳೊಳ್ಳೋರ್ಗೆ ಜೀವನ ಕೊಟ್ರೆ ಇಂಥ ವಿಕಾರವಾಗಿರೋರ್ಗೆ ಯಾರು ಜೀವನ ಕೊಡ್ತಾರೆ?
ಬಿಗ್ ಬಾಸ್ ಇಂದು
ಹೋದ್ರೆ ಅಲ್ಲಿ ಸಂತೋರ್ ಹೆಂಡತಿ ಬರೋದ್ ಬೇಡ.
ಹೆಂಡತಿ ಕಳಿಸ್ಬೇಡ, ಬಿಗ್ ಬಾಸ್ ಕಳಿಸ್ಬೇಡಿ ಬಿಗ್ ಬಾಸ್ ಅಂತ.
ಊರಲ್ಲಿ ಎಮ್ಮೆ ಕಾಯ್ಕೊಂಡಿದ್ರು, ಕರ್ಕೊಂಬಂದು ಬೆಂಗಳೂರಿಗೆ ಬಿಟ್ಟೆ.
ನಾನು ಊರಲ್ಲಿ ಎಮ್ಮೆ ಕಾಯ್ತಿದ್ದೆ, ಇವನನ್ ಮೈಸೂರು ಅರ್ಜುನ್ ಕಾಯ್ತಿದ್ನ, ಅರ್ಜುನ ಕಾಯ್ತಿದ್ನ. ಅದಾಗ ಇವ್ನ್ ಕ್ವಾಣ ಹೊಡ್ಕೊ ಬರೋದಕ್ಕೆ ಮತ್ ನಾನು ಇವನ್ ಲವ್ ಮಾಡಿದ್ದು. ಇವನ್ಗೋಸ್ಕರ ಅಲ್ಲ, ನನ್ನ ಎಮ್ಮೆಗೆ ಒಳ್ಳೆ ಜೋಡಿ ಸಿಕ್ತಲ್ಲಪ್ಪ ಅಂತ ಅದಕ್ಕೋಸ್ಕರ ನಾನು ಇವನ್ ಇಷ್ಟಪಟ್ಟು. ಎಲ್ಲ ಒಳ್ಳೊಳ್ಳೋರ್ಗೆ ಜೀವನ ಕೊಟ್ರೆ ಇಂಥ ವಿಕಾರವಾಗಿರೋರ್ಗೆ ಯಾರು ಜೀವನ ಕೊಡ್ತಾರೆ?
ಬಿಗ್ ಬಾಸ್ ಇಂದು
ಹೋದ್ರೆ ಅಲ್ಲಿ ಸಂತೋರ್ ಹೆಂಡತಿ ಬರೋದ್ ಬೇಡ.
ಹೆಂಡತಿ ಕಳಿಸ್ಬೇಡ, ಬಿಗ್ ಬಾಸ್ ಕಳಿಸ್ಬೇಡಿ ಬಿಗ್ ಬಾಸ್ ಅಂತ.
ಊರಲ್ಲಿ ಎಮ್ಮೆ ಕಾಯ್ಕೊಂಡಿದ್ರು, ಕರ್ಕೊಂಬಂದು ಬೆಂಗಳೂರಿಗೆ ಬಿಟ್ಟೆ.
ನಾನು ಊರಲ್ಲಿ ಎಮ್ಮೆ ಕಾಯ್ತಿದ್ದೆ, ಇವನನ್ ಮೈಸೂರು ಅರ್ಜುನ್ ಕಾಯ್ತಿದ್ನ, ಅರ್ಜುನ ಕಾಯ್ತಿದ್ನ. ಅದಾಗ ಇವ್ನ್ ಕ್ವಾಣ ಹೊಡ್ಕೊ ಬರೋದಕ್ಕೆ ಮತ್ ನಾನು ಇವನ್ ಲವ್ ಮಾಡಿದ್ದು. ಇವನ್ಗೋಸ್ಕರ ಅಲ್ಲ, ನನ್ನ ಎಮ್ಮೆಗೆ ಒಳ್ಳೆ ಜೋಡಿ ಸಿಕ್ತಲ್ಲಪ್ಪ ಅಂತ ಅದಕ್ಕೋಸ್ಕರ ನಾನು ಇವನ್ ಇಷ್ಟಪಟ್ಟು. ಎಲ್ಲ ಒಳ್ಳೊಳ್ಳೋರ್ಗೆ ಜೀವನ ಕೊಟ್ರೆ ಇಂಥ ವಿಕಾರವಾಗಿರೋರ್ಗೆ ಯಾರು ಜೀವನ ಕೊಡ್ತಾರೆ?
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.